ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಾದಾ INFORMATION YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು RTE online application ಬಿಟ್ಟಿದ್ದಾರೆ. ಈಗ ನಮ್ಮ ಊರಲ್ಲಿ ಹತ್ತಿರದಲ್ಲಿ ಯಾವ ಯಾವ ಸ್ಕೂಲ್ಗಳಿದಾವಂತ ಹೇಗೆ ನಾವು ತಿಳಿಯೋದು, ನಮಗೆ ಹೇಗೆ ಗೊತ್ತಾಗ್ಬೇಕಪ್ಪ ನಮಗೆ ನಮ್ಮ ಊರಲ್ಲಿ ಯಾವ್ಯಾವ ಸ್ಕೂಲ್ ಇದಾವಂತ ಇವತ್ತು ನಾವು ನೋಡೋಣ ಫ್ರೆಂಡ್ಸ್. ನೋಡೋಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಕ್ರೀನ್ ಮೇಲೆ ಟೈಪ್ ಮಾಡೋಣ. ಸ್ಕೂಲ್ ಎಜುಕೇಶನ್ ಕರ್ನಾಟಕ ಸರ್ಕಾರ. ನೋಡಿ ಫ್ರೆಂಡ್ಸ್, ಇದು ಶಿಕ್ಷಣ ಇಲಾಖೆಯ ಮುಖಪುಟ. ಇಲ್ಲಿ ಕೆಳಗಡೆ ಬಂದರೆ 2024ನೇ ಸಾಲಿನ RTE ಪ್ರವೇಶ ಪ್ರಕ್ರಿಯೆ ಅರ್ಜಿ ಸಲ್ಲಿಕೆ ಓಪನ್ ಆಗಿದೆ. ನಿಮಗೊಂದು ಶಾಂಪಲ್ ತೋರಿಸ್ತಿರೋದು ಫ್ರೆಂಡ್ಸ್, ಇದು ನಾನು ಓಪನ್ ಆಗಿದೆ ಆನ್ಲೈನ್ RTE application ಹಾಕೋದು ಓಪನ್ ಆಗಿದೆ. ನೆಕ್ಸ್ಟ್ ನಮ್ಮ ವಿಡಿಯೋ ಯಾವ ತರ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು, ಏನೇನು ಡಾಕ್ಯುಮೆಂಟ್ ಕೇಳುತ್ತೆ, ಎಷ್ಟು ಸ್ಟೆಪ್ ಇರುತ್ತೆ ಅನ್ನೋದಂತ ನಾನು ನೆಕ್ಸ್ಟ್ ವಿಡಿಯೋ ಬರುತ್ತೆ ಫ್ರೆಂಡ್ಸ್. ಆ ವಿಡಿಯೋ ನೋಡೋಕ್ಕೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಬೇಕು ಫ್ರೆಂಡ್ಸ್. ನೋಡಿ friends, school list, final provisional unit wise neighbourhood school list 2024, district Davanagere, block for example ನಾನು ದಾವಣಗೆರೆ ಸೌತ್, ನಂತರ ಕಾರ್ಪೊರೇಟಿವ್ ವಾರ್ಡ್ಸ್. ಈಗ ನಾನು ನಿಮಗೆ ಮೊದಲು ಡಿಸ್ಟಿಕ್ ವೈಸ್ ತೋರಿಸ್ತಿದ್ದೀನಿ. ಈಗ ವಾರ್ಡ್ ನಂಬರ್ 15 ಒಂದು ಸ್ಕೂಲ್ ಇದೆ, ಸೆಂಟ್ ಮೇರೀಸು. ಒಂದು ವಾರ್ಡ್ ನಂಬರ್ 22 ನೋಡಿ, ಎಲಿಜಿಬಲ್ ಫಾರ್ RTE. ಈ ಥರ ಸ್ಕೂಲ್ಗಳು ತೋರಿಸುತ್ತೆ. ಸ್ಕೂಲ್ ಕೋಡ್ ಇರುತ್ತೆ, ಪ್ರೈವೇಟ್ ಆಡೆಡ್ ಸ್ಕೂಲ್ ಇರುತ್ತೆ, ಮೀಡಿಯಂ ಇರುತ್ತೆ, ಯಾವ school medium, English medium Kannada medium ಅಂತೇಳಿ. ಆಮೇಲಿಂದ ಸ್ಕೂಲ್ ಅಡ್ರೆಸ್ ಇರುತ್ತೆ. ಇದು RTEಗೆ ಎಲಿಜಿಬಲ್ ಇದೇನೋ ಇಲ್ಲ ಅಂತ ಹೇಳಿ ತೋರಿಸುತ್ತೆ ಫ್ರೆಂಡ್ಸ್. ಆ ನಂತರ ಈಗ ನಿಮಗೆ ದಾವಣಗೆರೆ ಡಿಸ್ಟಿಕ್ಕು, ಒಂದು ದಾವಣಗೆರೆ ಸೌತು ರೆವಿನ್ಯೂ ವಿಲೇಜ್ ಇಲ್ಲಿ ನೋಡಿ. ಫಾರ್ ಎಕ್ಸಾಂಪಲ್ ನಿಮಗೆ ಹರಿಹರ ರೆವಿನ್ಯೂ ವಿಲೇಜ್ ಯಾವುದಪ್ಪ ಒಂದು ಊರು ಯಾವುದಾದ್ರು ನಿಮಗೆ ತೋರ್ಸಕ್ಕೋಸ್ಕರ ನಾನು ಕುಂಬ್ಳೂರು ನೋಡಿ. ಆ ಊರಲ್ಲಿ ಎಷ್ಟು ಸ್ಕೂಲ್ ಇದೆ ಆ ಎಲ್ಲಾ ಸ್ಕೂಲ್ಗಳು ಶೋ ಆಗುತ್ತೆ. ಅದರಲ್ಲಿ RTEಗೆ ಯಾವ ಸ್ಕೂಲ್ ಎಲಿಜಿಬಲ್ ಇರುತ್ತೋ ಅದು ತೋರಿಸುತ್ತೆ ನೋಡಿ. ಒಂದು ಸ್ಕೂಲ್ ತೋರಿಸ್ತಾ ಇದೆ, ಅದ್ರ ಅಡ್ರೆಸ್ಸು, ಮೀಡಿಯಮ್ಮು, ಮ್ಯಾನೇಜ್ಮೆಂಟ್ ಟೈಪು, ಯಾವ ಟೈಪ್ ಸ್ಕೂಲ್ ಅದು, ಎಲಿಜಿಬಲ್ ಫಾರ್ RTE. ಇದೇ ಥರ ನೀವು ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ತಾಲೂಕು ಮತ್ತು ನಿಮ್ಮ ಹಳ್ಳಿ ಅಥವಾ ಸಿಟಿ ಸೆಲೆಕ್ಟ್ ಮಾಡಿ ನಿಮ್ಮ RTEಗೆ ಎಲಿಜಿಬಲ್ ಇರುವ ಸ್ಕೂಲ್ನ ಚೆಕ್ ಮಾಡ್ಬೋದು. ನೀವು ಡೈರೆಕ್ಟ್ ಇಲ್ಲಿಂದನೂ ಚೆಕ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗ್ಬೋದು, ಬಟ್ ಪೂರ್ಣ ಮಾಹಿತಿ ಇದೆ ಫ್ರೆಂಡ್ಸ್. ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ಮಾಹಿತಿಯನ್ನು ನೀಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, RTE ನೆರೆಹೊರೆ ಶಾಲೆಗಳ ಅಂತಿಮ ಪಟ್ಟಿ 2024. ನೋಡಿ, ಸೇಮ್ ಪೇಜ್, ಇಲ್ಲಿ ಸೇಮ್ ಅದೇ ನೋಡಿ, ಈ ತರ ಇದೇ ಸೇಮ್. ಇದೇ ತರದ ಇನ್ನೇ ವಿಡಿಯೋ ನೋಡಲು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಓಕೆ.